ಲೂಸಿಯಾ ಮುಖಾಂತರ ನನ್ನ ಜರ್ನಿ ಶುರುವಾಯಿತು. ಹಿಂಗೆ ನಾನು ಹಳ್ಳಿಲಿ ಹುಟ್ಟು, ಹಳ್ಳಿಲಿ ಬೆಳೆದು, ಹಳ್ಳಿಲಿ ಈ ಥರ ನಮ್ಮೂರುಗಳಲ್ಲಿ ಈ ಥರ ಜನಪದ ಹಾಡುಗಳನ್ನ ಹಾಡ್ತಾ ಇರೋರ ಜೊತೆ ನಾನು ನಮ್ಮೂರಲ್ಲಿ ಅಲ್ಲೆಲ್ಲೋ ಒಂದು ಹಾಡು ಹೇಳೋಕೆ ಶುರು ಮಾಡಿದ್ರೆ ಅಲ್ಲಿ ಹೋಗಿ ಕೇಳೋಣ ಅಂತ ಓಡೋಗಿ ಕೂತ್ಕೊಂತ ಇದ್ದೆ ಅವ್ರ ಜೊತೆ. ಬಟ್ ನನ್ನ ಹತ್ರ ಶ್ರೀರಂಗಪಟ್ಟಣ ತಾಲೂಕು ಬಳ್ಳೆಕೆರೆ ಅಂತ ನಮ್ಮ ಗ್ರಾಮ, ಮಂಡ್ಯ ಜಿಲ್ಲೆ. ಈ ಥರದ್ರಲ್ಲಿ ನನಗೆ ಅಂದರೆ ನಮ್ಮ ಕಲೆ ಎಲ್ಲಿಂದ ಹುಟ್ಟುತ್ತೆ ಅಂದರೆ ನಮ್ಮಂಥವ್ರಿಗೆ, ಹಳ್ಳಿಲಿ ಬೆಳೆದವ್ರಿಗೆ ನಮ್ಮ ಹಳ್ಳಿ ಗ್ರಾಮೀಣ ಒಳಗೆ ನಡೆಯುವಂಥ ಜನಪದಗಳು, ಹಬ್ಬಗಳು, ಅಲ್ಲಿ ಆಡುವಂಥ ಹಾಡುಗಳು, ಸೋಬಾನೆ ಮದುವೆಗಳಲ್ಲಿ ಆಡುವಂಥ ಸೋಬಾನೆ ಪದಗಳು, ಈ ಥರದ್ರಲ್ಲೇ ನಮ್ಗೆ ಆಸಕ್ತಿ ಶುರುವಾಗಿದ್ದು. ಆ ಆಸಕ್ತಿ ಅಲ್ಲಿಂದ ಶುರುವಾಗಿ ರಂಗಭೂಮಿ ಮುಖಾಂತರ ನನಗೆ ತೇಜುವಣ್ಣ ಬಂದವರೆ, ಪೂರ್ಣಚಂದ್ರ ತೇಜಸ್ವಿ, ಪವನ್ ಕುಮಾರ್ ಅವರ ಮುಖಾಂತರ ಲೂಸಿಯಾ ಜರ್ನಿ ಶುರುವಾಯಿತು. ಅದರಲ್ಲಿ ಹಲವಾರು ಹಾಡುಗಳನ್ನ ಹಾಡಿ ಈಗ ನೂರಾರು ಸಿನಿಮಾಗಳಿಗೆ ಹಾಡಿ ಒಂದು ದೊಡ್ಡ ಕಲಾವಿದನಾಗಬೇಕು, ಕಲಾವಿದನಾಗಿ ಬೆಳಿಬೇಕು, ನಾನು ಕರ್ನಾಟಕದ ಜನತೆಗೆ, ಕನ್ನಡದ ಜನತೆಗೆ ಎಂಟರ್ಟೈನ್ ಮಾಡಬೇಕು ಅಂಥೇಳಿ ನಾನು ಸಾಕಷ್ಟು ವರ್ಷಗಳ ಕಾಲದಿಂದ ನಟನಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಕಥೆ ಬರ್ಕೊಂಡು, ಹಾಡುಗಳು ಬರ್ಕೊಂಡು, ನಮ್ಮದೇ ಆದಂಥ ಒಂದು ದೊಡ್ಡ ಕನಸು ಹೊತ್ಕೊಂಡು ಕೂತಿರುವಂಥ ಟೈಮಲ್ಲಿ ನನ್ನ ಬೆನ್ನೆಲುಬಿಗೆ ಪ್ರತಿ ಒಂಥರ ಇದೊಂದು ವೇದಿಕೆ ನನಗೆ ಹೇಳ್ಕೊಳ್ಳೋದಕ್ಕೆ. ಪ್ರತಿಯೊಬ್ರಿಗೂ ಮನುಷ್ಯರ ರೂಪದಲ್ಲಿ ಒಬ್ರು ದೇವ್ರು ಸಿಗ್ತಾರಂತೆ, ಹಂಗೆ ನನಗೆ ಮನುಷ್ಯರ ರೂಪದಲ್ಲಿ ಒಬ್ರು ದೇವ್ರು ಸಿಗ್ತವರು ನಮಗೆ ಕೀರ್ತಿ ಸ್ವಾಮಿ, ಬೆನ್ ಚಿಕ್ಕ ಸ್ವಾಮಿ. ನಿನ್ನಲ್ಲಿ ಟ್ಯಾಲೆಂಟ್ ಇದೆ, ಅದ್ಭುತವಾಗಿದೆ ಅಂತೆ, ನಿನ್ನಲ್ಲಿ ಟ್ಯಾಲೆಂಟ್ ಇದೆ, ನೀನು ಬೆಳೀತೀಯಾ, ನಿನ್ಗೇನು ಮಾಡಬೇಕು ಅಂತ ಹೇಳಿದಾಗ ನಾನು ಹಿಂಗೆ ಅಮೇರಿಕದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮಕ್ಕೆ ಹೋದಾಗ ಏನು ಮಾಡ್ತಿದ್ಯಾ ಅಂದರು. ಹಿಂಗೆ ಸಿನಿಮಾ ಮಾಡ್ತಾ ಇದ್ದೀನಿ ಅಣ್ಣ. ಯಾರೆಲ್ಲ ಮಾಡ್ತಾ ಇದ್ದೀರಾ? ಹಿಂಗೆ ನಾವು ಒಂದು 10-15 ಜನ ಸೇರಿಕೊಂಡು ಸಿನಿಮಾ ಮಾಡ್ತಾ ಇದ್ದೀವಿ. ಹಂಗೆ ಹೇಳಿದಾಗ 10-15 ಜನ ಎಲ್ಲ ಸೇರಿಕೊಂಡು ಏನು ಕತೆ ಮಾಡಿದೀಯ, ಕತೆ ಹೇಳು ಅಂದರು. ಕತೆ ಹೇಳಿದೆ, ಹಾಡುಗಳು ರೆಡಿ ಮಾಡ್ಕೊಂಡಿದ್ದೆ, ಹಾಡು ಹೇಳಿದೆ. ಇಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ಯಾ, ಇಂಥ 10-15 ಜನ ಸೇರ್ಕೊಂಡು ಪ್ರಾಜೆಕ್ಟ್ ಹಾಳಾಗೋದು ಬೇಡ, ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ನಾನು ನಿನ್ಗೆ ನಿಂತ್ಕೊಂತೀನಿ, ಏನು ಮಾಡ್ತೀಯ ಮಾಡು ಅಂತೇಳಿ ಇವತ್ತು ಮಳವಳ್ಳಿಯ ಒಂದು ಹಳ್ಳಿಯಿಂದ ಹೋಗಿ ಅಮೇರಿಕಾದಲ್ಲಿ ಒಬ್ಬ ದೊಡ್ಡ ಉದ್ಯಮಿಯಾಗಿ ಬೆಳೆದು, ಒಬ್ಬರು ರೈತರ ಮಗ ಉದ್ಯಮಿಯಾಗಿ ಬೆಳೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಅಲ್ಲಿ ಅವರು ಕೂಡ ವ್ಯವಸಾಯಕ್ಕೆ ಜಮೀನು ತಗೊಂಡು ಅಲ್ಲಿ ಕುರಿ, ದನ, ಕೋಳಿಗಳನ್ನ ಸಾಕ್ತಾ ಇದ್ದಾರೆ ನಮ್ಮ ಅಣ್ಣವರು. ಸೊ ಸಿನಿಮಾದಲ್ಲಿ ಏನಿದೆ ಅಂದ್ರೆ ನೋಡು, ನಿನ್ನಂತ ನನಗೆ ಮೂಲವಾಗಿ ಇವ್ರನ್ನ ಪರಿಚಯಿಸೋದಕ್ಕೆ ಯಾರು ಸಿಂಗರ್ಸ್ಗಳು ಬೇಕಾದರೂ ಆಡಿಸ್ಬೋದಿತ್ತು. ಈ ಥರ ಹುಡುಕಿ ಏನೋ ಮಾಡ್ತಿದ್ಯಲ್ಲ, ಇಂಥವ್ರಿಗೆ ಅವಕಾಶಗಳು ಸಿಗಬೇಕು. ನಮ್ಮ ಸಿನಿಮಾದಲ್ಲಿ ಈ ಥರದ್ದು ವಿಭಿನ್ನವಾಗಿರುವಂಥದ್ದೇ ನಾನು ಕಂಟೆಂಟ್ಗಳು ರೆಡಿ ಮಾಡಿದ್ದೀನಿ, ಒಳ್ಳೊಳ್ಳೆ ಹಾಡುಗಳನ್ನು ರೆಡಿ ಮಾಡಿದ್ದೀನಿ. ಇವತ್ತು ಇವ್ರನ್ನ ಪರಿಚಯಿಸಿದ್ದೀವಿ ಅನ್ನೋದಕ್ಕೆ ಅಣ್ಣ ನೋಡಿ ಈ ಥರದ್ದು ಏನೋ ಮಾಡ್ತಾ ಇದ್ದೀನಿ, ಅಕ್ಕ ಈ ಥರದ್ದು ಏನೋ ಮಾಡ್ತಾ ಇದ್ದೀನಿ ಅಂದಾಗ ನೀನು ಈ ಥರದ್ದು ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಒಂಥರ ಬೆನ್ನೆಲುಬಾಗಿ ನಮಗೆ ಭುಜ ಕೊಟ್ಟು ನಿಂತು ಇವತ್ತು ಈ ಪ್ರಾಜೆಕ್ಟು ಸೆಟ್ಟೇರಿ ಶೂಟಿಂಗ್ ಮುಕ್ತಾಯ ಆಗಿ ಇವತ್ತು ಒಂಥರ ನಮ್ಮ ಕನಸು, ಸಾಕಷ್ಟು ಜನಗಳು ಕನಸು ಹೊತ್ಕೊಂಡಿರ್ತಾರೆ, ಸಿನಿಮಾ ಮಾಡಬೇಕು, ಸಿಂಗರ್ ಆಗಬೇಕು, ಕಲಾವಿದರಾಗಬೇಕು ಅಂತ ಬೆಂಗಳೂರಿಗೆ ಬರೋರೆಷ್ಟೋ, ಹೋಗೋರೆಷ್ಟೋ, ಆ ಕನಸುಗಳನ್ನ ಹಂಗಂಗೆ ಮೂಟೆ ಕಟ್ಟಿಟ್ಟಿರೋರೆಷ್ಟೋ. ಆದರೆ ಅಂಥವ್ರಿಗೆಲ್ಲ ಈ ಥರದ್ದೊಬ್ರು ಗಾಡ್ ಫಾದರು ಸಿಗೋದು ಕಷ್ಟ. ಅದು ನನ್ನ ಅದೃಷ್ಟ, ನನಗೆ ಸಿಕ್ಕಿದೆ. ಇವತ್ತು ಲೋನವಿನ ಹಾಡಿಗೆ ಮೊದಲನೇ ವಿಡಿಯೋ ಸಾಂಗ್ನ ಬಿಟ್ಟಿದ್ದೀವಿ. ಈ ಹಾಡನ್ನ ಮಾಡೋದಕ್ಕೆ ಇನ್ಸ್ಪಿರೇಷನ್ ನನಗೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಈ ಹಾಡನ್ನ ಹಾಡ್ತಾಯಿದ್ರು. ಅವರೇ ಕಾಳು ಕುಣ್ದಾಡ್ತಿದ್ದು, ಅದ್ರ ಸುದ್ದಿ ಕೇಳಿ ಬಾಗಿಲಲ್ಲಿರೋ ಬದನೆಕಾಯಿ ಬಗ್ಗು ನೋಡ್ತಿದ್ದು, ಬದನೆಕಾಯಿ ಎಲ್ಲ ಬಗ್ಗು ನೋಡ್ತಿದ್ದ ಸುದ್ದಿ ಕೇಳಿ ಹೀರೆಕಾಯಿ ಇಣುಕು ನೋಡ್ತಿದ್ದು, ಹೀರೆಕಾಯಿ ಇಣುಕು ನೋಡ್ತಿದ್ದ ಸುದ್ದಿ ಕೇಳಿ ಒಳಕಲ್ಲಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಾಡ್ತಿದ್ದು ಅಂತ.
ಅದೊಂಥರ ನಮ್ಮ ಹಳ್ಳಿಯ ರೈಮ್ ಇದ್ದಂಗೆ ಅಲ್ವಾ?
ಹೌದು, ರೈಮ್ ಇದ್ದಂಗೆ. ನಾನು ಇದನ್ನ ಇಟ್ಕೊಂಡು ಏನೋ ಮಾಡ್ಬೇಕಲ್ಲ ಅಂತ ನಾನು ಆಲ್ರೆಡಿ ಟ್ರ್ಯಾಕ್ ಹಾಡ್ಬಿಟ್ಟಿದ್ದೆ. ಇದಕ್ಕೆ ಒಂದಷ್ಟು ಸಾಹಿತ್ಯನ ನಾನು ಜೋಡಿಸಿ ಇದೊಂದು ಹಾಡ್ ಥರ ಮಾಡಿ ರೆಡಿ ಮಾಡಿದ್ವಿ. ಇದಕ್ಕೇನೋ ಮಾಡ್ಬೇಕಲ್ಲ ಅಂತ ಒಂದು ಟೈಮು ನೀವು ವಿಡಿಯೋ ನೋಡ್ದಂಗೆ ನಾವು ಹಿಂಗೆ ಶೂಟಿಂಗು ಜಾಗ ನೋಡ್ಬೇಕಾದ್ರೆ ನಮಗೆ ಇವ್ರ ಪರಿಚಯ ಆಯಿತು. ಇವ್ರ ಪರಿಚಯ ಆಗಿ ಎಷ್ಟೇ ಕಷ್ಟ ಆದ್ರೂ ಫೈನಲಿ ಔಟ್ಪುಟ್ಟು ನನಗೆ ಅವ್ರ ಇನೋಸೆನ್ಸು, ನಾನು ಈ ವಾತಾವರಣದಲ್ಲಿ ಬೆಳೆದಿರೋನೆ, ಹಾಗಾಗಿ ಇವ್ರ ದನಿನೇ ಇಲ್ಲಿಗೆ ಸೂಟಬಲ್ಲು, ಇವ್ರನ್ನೇ ನಾನು ಕರ್ನಾಟಕಕ್ಕೆ ತುಂಬ ಇವರ ಹಾಡುಗಳು ಓಡಾಡಬೇಕು ಅನ್ನೋ ಥರದ್ರಲ್ಲಿ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು day by day, day by day improve ಮಾಡಿ ಪ್ರಾಕ್ಟೀಸ್ ಮಾಡಿಸಿ ಒಂದೊಂದೇ ಲೈನ್ ಆಡಿಸಿ, ಆಮೇಲೆ ಇವಾಗ ಹೆಂಗೆ ಅಂದರೆ ಇವಾಗ ಒಂದು ಕಾನ್ಫಿಡೆಂಟ್ ಲೆವೆಲ್ ಬಂದು ನೆಕ್ಸ್ಟ್ ಒಂದು ದಿನ ಮೂರನೇ ದಿನ ಬಂದು ಟಕ ಟಕ ಅಂತ ರೆಕಾರ್ಡಿಂಗ್ ಮುಗಿಸಿ ಹೋದರು. ಇವತ್ತು ಈ ಹಾಡು ರಿಲೀಸ್ ಆಗಿದೆ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ತಾ ಇರೋದು, ಇಂಥ ಕನಸೊತ್ಕೊಂಡು ಶುರು ಮಾಡಿದೀವಿ ನಾನು ನನ್ನ ತಂಡ. ಧನುರ್ಧಾರಿ ಪವನ್ ಅಂತ ಫಸ್ಟ್ ಸಿನಿಮಾ, ರಿಷಿಕೇಶ್ ಅಂತ ಬನ್ನಿ ಬ್ರೋ ಮೇಲೆ, ರಿಷಿಕೇಶ್ ಅಂತ ಕ್ಯಾಮ್ರಾಮ್ಯಾನು, ಹೆಸ್ರಿಗಷ್ಟೇ ಕ್ಯಾಮ್ರಾಮ್ಯಾನು, ಆದರೆ ಈ ಸಿಕ್ಕಾಪಟ್ಟೆ ಟ್ಯಾಲೆಂಟು. ಇಲ್ಲಿ ಕೂತಿದ್ದೀರಲ್ಲ ನಿಮ್ಮನ್ನ ಬರೀ 2 ನಿಮಿಷದಲ್ಲಿ ಹಿಂಗೆ ಪೆನ್ನು ಪೇಪರ್ ಇಟ್ಕೊಂಡು ಹಿಂಗೆ ಬರೆದು ಬಿಡ್ತಾರೆ, ಹಿಂಗೆ ಟಕ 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 ಅಂತ ಬರ್ದ್ಬಿಟ್ಟು ಹಿಂಗೆ ತೋರಿಸ್ಬಿಡ್ತಾರೆ ಅಂತ ಟ್ಯಾಲೆಂಟು. ಕ್ಯಾಮ್ರಾಮ್ಯಾನ್ ಅಂತಾರೆ ಕ್ಯಾಮ್ರಾ ಮಾಡ್ತಾರೆ, ಡೈರೆಕ್ಷನ್ ಅಂದರೆ ಡೈರೆಕ್ಷನ್ ಮಾಡ್ತಾರೆ, ಎಡಿಟಿಂಗ್ ಕೊಟ್ಟರೆ ಸಿಸ್ಟಮ್ ಮುಂದೆ ಕೂತ್ಕೊಂಡ್ರೆ ಎಡಿಟಿಂಗ್ ಮಾಡ್ತಾರೆ, ಇಲ್ಲ ಪೋಸ್ಟ್ ಡಿಸೈನರ್ ಸಿಕ್ಕಿಲ್ಲ ಅಂದರೆ ಪೋಸ್ಟ್ ಡಿಸೈನಿಂಗ್ ಮಾಡ್ತಾರೆ. ಹಂಗೆ ಯಾವುದು ಇಲ್ಲ ಅನ್ನೋಂಗಿಲ್ಲ. ಲಾಸ್ಟಲ್ಲಿ ಯಾರು ಸಿಗ್ಲಿಲ್ಲ ಅಂದ್ರೂ ಅವರು ಫೋನ್ ಮಾಡಿದ್ರೆ ಎಲ್ಲ ಕೂತ್ ಕಳಿಸ್ಬಿಡ್ತಾರೆ. ಅಂತ ಕಲಾವಿದನ ಸಪೋರ್ಟು ಲೋನವಿನಾಗೆ ತುಂಬ ಪ್ರಾಮುಖ್ಯತೆ ಇದೆ, ನಮಗೆ ತುಂಬ ಹೆಲ್ಪ್ ಆಗಿದೆ. ಅವರು ನಮ್ಮ ಟೀಮಿಗೆ ಬಂದು ಜಾಯ್ನ್ ಆಗಿದ್ದು. ಈ ಥರದೇ ಸಾಕಷ್ಟು ನಾವು ಒಂದು ಟೀಮ್ ಕಟ್ಟಿ ಒಂದು ಶ್ರಮದಿಂದ ಹಗಲು ರಾತ್ರಿ ಕಷ್ಟಪಟ್ಟು ನಿಮಗೆ ತಲುಪುವಂಥ, ಅಂದರೆ ನಾವು ಏನು ನೋಡಿರ್ತೀವಿ, ನಾವು ಏನು ಕೇಳಿರ್ತೀವಿ ನಮ್ಮ ಹಳ್ಳಿಗಾಡಲ್ಲಿ, ಅದನ್ನೇ ಒಂದು ಕಥೆಯಾಗಿ ಜೋಡಿಸ್ತಾ ಪೋಣಿಸ್ತಾ ಎಷ್ಟು ಎಂಟರ್ಟೈನ್ ಮಾಡ್ಬೋದು ಈ ಚಿತ್ರದ ಮುಖಾಂತರ. ಆ ಪೋಸ್ಟ್ರು ನೋಡಿದ್ರೆ ನಿಮ್ಗೊಂದು ನಗು ಬರುತ್ತೆ ಅಲ್ವಾ? ಈ ಹಾಡು ಕೇಳಿದ್ರೆ ಅದೊಂದು ಪ್ರಕೃತಿ, ಆ ಹೊಲ, ಆ ಗದ್ದೆ, ಆ ಜನ, ಹಳ್ಳಿ ಜನ, ಆ ಅವರೆಕಾಳು, ಆ ಉಪ್ಸಾರು ನನಗಿತ್ತು. ಅದು ಆ ಥಿಯೇಟ್ರಲ್ಲಿ ನೋಡಿದವ್ರಿಗೊಂದು ಒಂದು ಕ್ಷಣ ಬಾಯಲ್ಲಿ ನೀರು ಬರಬೇಕು. ಆ ಉಪ್ಸಾರಿಗೆ ಮುದ್ದೆನ ಮುರ್ಕೊಂಡು ತಟ್ಕೊಂಡು ಬಾಯಿಗೆ ಹಾಕಿದ್ರೆ ಎಂಥವ್ರಿಗೂ ನೀರು ಬರಬೇಕು. ಅದು ನನಗೆ ಫೇವ್ರೇಟ್ ತುಂಬ ಉಪ್ಸಾರು. ನಮ್ಮ ಮನೇಲಿ ಯಾವಾಗಲೂ ಬೆಳಗ್ಗೆ ತಿಂಡಿನೇ ಬೇಡ ನಮಗೆ, ಉಪ್ಸಾರು ಬಿಸಿ ಮುದ್ದೆ ಕೊಟ್ಬಿಟ್ರೆ ಸಾಕು. ಹಂಗಾಗಿ ಹಂಗೆ ಉಟ್ಕೊಂಡಿದ್ದ ಹಾಡು ಹಂಗೆ ಶುರುವಾಗಿದ್ದಿದ್ದು. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ನಮ್ಮ ಈ ಕಲಾವಿದರುಗಳು ಇನ್ನೂ ವಿಭಿನ್ನವಾದಂತಹ ಹಾಡುಗಳಿವೆ, ವಿಭಿನ್ನವಾದಂಥ ತುಂಬ ನಾನು ಏನೋ ಎಕ್ಸ್ಟ್ರಾಡಿನರಿ ಮಾಡಿದ್ದೀವಿ ಈ ಸಿನಿಮಾದಲ್ಲಿ ಅಂತ ಹೇಳಕ್ ಹೋಗಲ್ಲ. ಆದರೆ 2 ಗಂಟೆ ಟೈಮು ನೀವು ಹೆಂಗೆ ಬಂದು ಕೂತಿದ್ದು ಎದ್ದೋಗ್ತೀರಾ ಅನ್ನೋದಂತೂ ಗೊತ್ತಾಗದೇ ಇರುವಷ್ಟು ನಾವು ಎಂಟರ್ಟೈನ್ ಮಾಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಆರೈಕೆ, ಸಪೋರ್ಟ್ ನಮ್ಮ ಮೇಲೆ ಇರಲಿ, ನಮ್ಮಂಥ ಕಲಾವಿದ್ರ ಮೇಲೆ ಇರಲಿ ಅಂತ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತೀನಿ. Thank you, thank you so much. ಧನ್ಯವಾದಗಳು.
ಋಷಿಕೇಶ್ ಅವ್ರಿಗೆ ನೀವು ಮಲ್ಟಿ ಟ್ಯಾಲೆಂಟೆಡ್ ಅಂದ್ರಿ, ನೀವು ಏನ್ ಕಮ್ಮಿ ಇಲ್ಲ. ಈ ಸಿನಿಮಾದ ಕಥೆನೂ ನಿಮ್ದೇ, ಸಂಗೀತ ನಿರ್ದೇಶನ ನಿಮ್ದೇ, ಸಾಹಿತ್ಯ ನೀವೇ.
ಇಲ್ಲ, ಈ ಕತೆಗೆ ನಾನು ಮತ್ತೆ ಆರ್ಕೆಸ್ಟ್ರಾ ಮೈಸೂರು ಅಂತ ಸುನಿಲ್ ನಿರ್ದೇಶನ ಮಾಡಿದ್ರು ಆರ್ಕೆಸ್ಟ್ರಾ ಮೈಸೂರು ಅಂತ ಸಿನಿಮಾನ. ಆ ಸುನಿಲ್ ಮತ್ತೆ ನಾನು ಸೇರಿ ಕೂತ್ಕೊಂಡು ಮಾಡಿದಂಥ ಕತೆ. ಇದಕ್ಕೆ ಇಬ್ಬರೇ ಅಂತ ಹೇಳಕ್ಕಾಗಲ್ಲ, ಸಾಕಷ್ಟು ಡೈರೆಕ್ಟರ್ ಇರ್ಬೋದು, ರಿಷಿಕೇಶ್ ಇರ್ಬೋದು, ಎಲ್ಲ ಕೂತ್ಕೊಂಡು ಟೀಮ್ ವರ್ಕ್ ಮಾಡಿದೀವಿ. ಅಂದ್ರೆ ಒಂದ್ ಲೈನ್ ನಾವು ಬರ್ಕೊಂಡಿರ್ಬೋದು, ಆದ್ರೆ ಟೀಮ್ ಹಿಂದೆ ಯಾವುದೂ ನಾವು ಒಬ್ಬರು ಥರದ್ದಾಗಲ್ಲ. ಟೀಮ್ ವರ್ಕಿಂದನೇ ನಮಗೆ ಸಿನಿಮಾ ಒಂದು ಒಳ್ಳೆ ಔಟ್ಪುಟ್ ಬಂದಿದೆ. ಇನ್ನೂ ಬೇರೆ ಬೇರೆ ಹಾಡುಗಳಿದೆ, ವಿಭಿನ್ನವಾದ ಹಾಡುಗಳಿವೆ. ಕಾನ್ಫಿಡೆನ್ಸ್ ನಮ್ಮ ಕಣ್ಣಲ್ಲಿ ಕಾಣ್ತಾ ಇದೆ ಅಂತ ನಿಮ್ಗನ್ಸುತ್ತೆ, ನಾನು ಅನ್ಕೊಂಡಿದ್ದೀನಿ. ನಾವು ಚೆನ್ನಾಗಿ ಮಾಡಿದ್ದೀವಿ, ನಾವು ನಿಮಗೆ ತಲುಪಿಸ್ತೀವಿ, ನಮ್ಮನ್ನ ಜನಗಳಿಗೆ ತಲುಪಿಸುವಂಥ ಕೆಲಸನ ನಾವು ಮಾಧ್ಯಮದವರು ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಹೌದು, ನಾನುಗೆ ಸಂಗೀತದಿಂದ ಅಂದರೆ ಹಾಡುಗಾರಿಕೆಗಿಂತ ಮುಂಚೆಯಿಂದನೂ ನಾನು ನಾಟಕ ಮಾಡ್ತಾ ಇದ್ದೆ. ನಾಟಕದ ಮುಖಾಂತರ ನನಗೆ ಬಂದಿದ್ದು ಹಾಡುಗಾರಿಕೆ. ಹಾಗಾಗಿ ಫಸ್ಟು ನನಗೆ ಹಾಡುಗಾರಿಕೆ ನನಗೆ ಕೈ ಹಿಡ್ಕೊಂಡು ಮುಂದೆ ಕರ್ಕೊಂಡು ಹೋಗ್ಬಿಡ್ತು. ನಿನ್ನ ದನಿ ವಿಶೇಷವಾಗಿದೆ, ನಿನ್ನ ಹಾಡುಗಳು ಕೇಳೋಕೆ ಇಷ್ಟ ಆಗುತ್ತೆ ಅಂತ ಕಾರ್ಯಕ್ರಮಗಳ ಮುಖಾಂತರ ನನಗೆ ಹಾಡುಗಾರಿಕೆ ಜಾಸ್ತಿ ಆಯಿತು. ಆದರೆ ನಟನಾಗಿ ಬೆಳಿಬೇಕು, ನಟನಾಗಿ ನಾನು ಕೆಲಸ ಮಾಡಬೇಕು ಅನ್ನೋದು ನನ್ನ ದೊಡ್ಡ ಕನಸಾಗಿತ್ತು. ಹಂಗಾಗಿ ಸಂಗೀತದಿಂದ ಸಂಗೀತನೂ ನೋಡಿ ನಾನೇ ಮಾಡ್ಕೊಂಡು ಈ ಥರದ್ದು ವಿಭಿನ್ನವಾಗಿ, ಅಂದರೆ ನನಗೊಂದು, ನಾನು ನಟನಾದಾಗ ನನಗೊಂದು ಇದೊಂದು ವೇದಿಕೆ, ನನಗೊಂದು ಸ್ಟೇಜು, ನನ್ನ ದಾರಿನ ನಾವು ಸೃಷ್ಟಿ ಮಾಡ್ಕೊಬೋದು. ಈ ಥರದ ಹಾಡು ನಾನು ಯಾರಿಗೋ ಹೋಗಿ ಉಪ್ಸಾರು ಮುದ್ದೆ ಮಾಡೋದು ಒಂದು ಹಾಡು ಮಾಡಿ ಅಂದರೆ ಇನ್ಯಾವ ಹಾಡು ಇಲ್ವಾ ಅಂತಾರೆ. ಆದರೆ ನಾವು ಕೂತ್ಕೊಂಡು ಏ ಉಪ್ಸಾರು ಮುದ್ದೆ ಅಲ್ಲ, ಮಾಂಸ ಸಾರ್ದು ಒಂದು ಹಾಡು ಮಾಡವ ಅನ್ಬೋದು, ನುಗ್ಗೆಕಾಯಿ ಸಾರ್ದು ಒಂದು ಹಾಡು ಮಾಡವ ಅನ್ಬೋದು. ಅಂದ್ರೆ ಸಾರುಗಳದಂತಲ್ಲ, ಏನ್ ಬೇಕಾದ್ರೂ ನಮ್ಗೆ ಕಾನ್ಫಿಡೆನ್ಸ್ ಕೊಡುವಂಥದ್ದು. ಹಂಗಾಗಿ ನಮ್ಮ ವೇದಿಕೆನ ನಾವೇ ಸೃಷ್ಟಿ ಮಾಡ್ಕೊಬೇಕು ಅಂತೇಳಿ ನಾನು ಇನ್ನೂ ಹೆಚ್ಚು ಜನಗಳಿಗೆ ಎಂಟರ್ಟೈನ್ ಮಾಡೋಣ ಅಂತ ಸಂಗೀತದಿಂದ ನಟನೆಗೆ ಬಂದಿದ್ದೀನಿ.
ಹೌದು, ಎರಡೂ ಜವಾಬ್ದಾರಿಗಳು ತುಂಬ ಒತ್ತಡ ಇದೆ. ಆದರೆ ಅದನ್ನು ತುಂಬ ಒತ್ತಡ ಅನ್ಕೊಂಡ್ರೆ ನಿಭಾಯಿಸೋದು ತುಂಬ ಕಷ್ಟ. ನಾನು ಒತ್ತಡ ಅನ್ಕೊಳ್ಳದೆ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಆ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಟೀಮು ನನಗೆ ತುಂಬ ಸಪೋರ್ಟಿವ್ ಆಗಿದೆ. ಇದರಲ್ಲಿ 6 ಸಾಂಗ್ಗಳಿವೆ, ಮತ್ತು ಒಂದು ಬಿಟ್ಟು ಸಾಂಗ್ ಇದೆ. ಇದು ಮೊದಲನೇ ಹಾಡು. 6 ಸಾಂಗ್ಗಳಲ್ಲಿ 2 ಸಾಂಗು ಗೌಸ್ವೀರ್ ಅವರು ಬರೆದಿದ್ದಾರೆ, ಒಂದು ಸಾಂಗು ಹೊಸಬ್ರು ಬರೆದಿದ್ದಾರೆ, ಇನ್ನೊಂದು ಸಾಂಗ್ ಇನ್ನೊಬ್ಬ ಹೊಸಬ್ರು ಬರೆದಿದ್ದಾನೆ, ಒಂದು ಸಾಂಗ್ ನಾನು ಬರೆದಿದ್ದೀನಿ. ಹಿಂಗೆ ಸಾಕಷ್ಟು ಜನ ವರ್ಕ್ ಮಾಡಿದ್ದೀವಿ. ಹೌದು, ಈಗ ನೀವು ಈಗ ಈ ಕೋಣಾಣೆ ನಂದಾಣೆ ವಾಲಾವೋ ನೀವೇನು ನೋಡಿದ್ರಿ, ಹಾಡೊಳಗಡೆ ನೀವೇನು ನೋಡಿದ್ರಿ, ಆ ದೃಶ್ಯಗಳು, ಆ ಚಿತ್ರಗಳು, ಆ ಹೊಲ, ಗದ್ದೆ, ಜಮೀನು, ಆ ಕ್ಯಾರೆಕ್ಟರ್ಗಳೆಲ್ಲ ಏನು ಬಂದವು, ಅದೇ ಜಾನರಲ್ಲಿ ಸಿನಿಮಾ ಇರುತ್ತೆ. ಆಮೇಲೆ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ನಮ್ಮ ಬದುಕಲ್ಲೂ ಹಿಂಗೇನೋ ಆಗಿತ್ತಲ್ವಾ, ನಾವು ಇದು ನೋಡಿದ್ವಲ್ವಾ ಅನ್ನೋ ಥರದ್ದು ಕನೆಕ್ಟ್ ಆಗುತ್ತೆ. ಒಂದು ಮುದ್ದಾದ ಏನು love story cinema, situational comedy, sitcoms ಕತೆ ಇದು genre.
Cycle ಹೊಡೆದು ಅದು ಆಕ್ಚುಲಿ ನಮ್ಮ Naveen Sajju ಅವರ ಜೀವನದ ಕಥೆಯೇ ಅವರು ಮತ್ತೆ ರಘು ದೀಕ್ಷಿತ್ ಅವ್ರದ್ದು ಕೂಡಿ ಬರ್ದಿರೋ ಅಂಥದ್ದು ಅಂತ ನಾನು ಕೇಳ್ಪಟ್ಟಿದ್ದೆ. ಸೊ ಎಷ್ಟು ಸೈಕಲ್ ಹೊಡೆದು ಇಲ್ಲಿ ಬಂದು ನಿಂತಿದ್ದಾರೆ, ಖಂಡಿತ ಇನ್ನೂ ಎತ್ತರಕ್ಕೆ ಏರಬೇಕು ನವೀನ್ ನೀವು ಅಂತ ಹೇಳ್ತಾ ಪ್ರೀತಿಯ ಚಪ್ಪಾಳೆ ಬರಲಿ.
Thank you, thank you so much.
ಇನ್ನು ನಮ್ಮ ಧನು.